Hi everyone, welcome to Knowledge Prapancha. In this video, ಇತಿಹಾಸದ ಪ್ರಮುಖ ಪ್ರಶ್ನೆಗಳು. ಬ್ರಿಟಿಷ್ ಭಾರತದ ಪ್ರಮುಖ ಸಮಿತಿ ಮತ್ತು ಆಯೋಗಗಳ ಮೇಲಿನ ಪ್ರಶ್ನೆಗಳು. ಹಂಟರ್ ಆಯೋಗದ ಅಧ್ಯಕ್ಷರು ಯಾರು? Answer William Hunter. 1882ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ರಿಪ್ಪನ್. ಉದ್ದೇಶ ಶಿಕ್ಷಣ ಅಭಿವೃದ್ಧಿ ಅಧ್ಯಯನ. ವಿಶ್ವವಿದ್ಯಾಲಯ ಆಯೋಗದ ಅಧ್ಯಕ್ಷರು ಯಾರು? ಆನ್ಸರ್ ಥಾಮಸ್ ರಾಲೆಗ್. 1902ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಕರ್ಜನ್. ಉದ್ದೇಶ ವಿಶ್ವವಿದ್ಯಾಲಯ ಸುಧಾರಣೆ. ಕಲ್ಕತ್ತಾ ವಿವಿ ಆಯೋಗದ ಅಧ್ಯಕ್ಷರು ಯಾರು? ಆನ್ಸರ್ ಮೈಕೆಲ್ ಸ್ಯಾಡ್ಲರ್. 1917ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಚೆಮ್ಸ್ಫರ್ಡ್. ಉದ್ದೇಶ ಕಲ್ಕತ್ತಾ ವಿವಿ ಸ್ಥಿತಿಗತಿ ಅಧ್ಯಯನ ಮಾಡುವುದಕ್ಕೆ. ಭಾರತ ಸಂವಿಧಾನಿಕ ಆಯೋಗದ ಅಧ್ಯಕ್ಷರು ಯಾರು? ಆನ್ಸರ್ ಫಿಲಿಪ್ ಹಾರ್ಟಾಗ್. 1929ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಇರ್ವಿನ್. ಶಿಕ್ಷಣದ ಸ್ಥಿತಿಗತಿ ಸುಧಾರಿಸಲು. ಸಾರ್ಜೆಂಟ್ ಆಯೋಗದ ಅಧ್ಯಕ್ಷರು ಯಾರು? Answer John Sargent. 1944ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಅರ್ಲ್ ವೇವೆಲ್. ಉದ್ದೇಶ ಶಿಕ್ಷಣದ ಗುಣಮಟ್ಟ ಹೆಚ್ಚಳ ಮಾಡುವುದಕ್ಕಾಗಿ. ವೈಟ್ಲೆ ಆಯೋಗದ ಅಧ್ಯಕ್ಷರು ಯಾರು? Answer J.H. Whitley. 1929ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಇರ್ವಿನ್. ಕೈಗಾರಿಕಾ ಕಾರ್ಮಿಕ ಸ್ಥಿತಿಗತಿ ಸುಧಾರಿಸಲು. ಮೆಕ್ಲಗಾನ್ ಸಮಿತಿ ಅಧ್ಯಕ್ಷರು ಯಾರು? ಆನ್ಸರ್ ಮೆಕ್ಲಗಾನ್. 1914ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಹಾರ್ಡಿಂಜ್. ಉದ್ದೇಶ ಸಹಕಾರಿ ಹಣಕಾಸು ಸಲಹೆ ನೀಡುವುದಕ್ಕಾಗಿ. ಹಿಕಿನ್ಸನ್ ಆಯೋಗದ ಅಧ್ಯಕ್ಷರು ಯಾರು? Answer sir Charles Hickinson. 1886ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಡಫರಿನ್. ಉದ್ದೇಶ ನಾಗರಿಕ ಸೇವೆಗಳಲ್ಲಿ ಹೆಚ್ಚು ಭಾರತೀಯರ ಸೇರ್ಪಡೆ ಮಾಡುವುದಕ್ಕಾಗಿ. ನಾಗರಿಕ ಸೇವಾ ರಾಯಲ್ ಆಯೋಗದ ಅಧ್ಯಕ್ಷರು ಯಾರು? ಆನ್ಸರ್ ಲಾರ್ಡ್ ಇಸ್ಲಿಂಗ್ಟನ್. 1912ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಹಾರ್ಡಿಂಜ್.
ಉದ್ದೇಶ ಭಾರತೀಯರಿಗೆ ಉನ್ನತ ಹುದ್ದೆಗಳಲ್ಲಿ ಸ್ಥಾನ ಕಲ್ಪಿಸುವುದಕ್ಕಾಗಿ. ಫ್ರೇಸರ್ ಆಯೋಗದ ಅಧ್ಯಕ್ಷರು ಯಾರು? ಆನ್ಸರ್ ಫ್ರೇಸರ್. 1902ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಕರ್ಜನ್. ಉದ್ದೇಶ ಪೊಲೀಸ್ ಕಾರ್ಯಾಚರಣೆ ಶೋಧನೆ. ಸೈಮನ್ ಆಯೋಗದ ಅಧ್ಯಕ್ಷರು ಯಾರು? Answer sir John Simon. 1927ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಲಾರ್ಡ್ ಇರ್ವಿನ್. ಉದ್ದೇಶ 1919ರ ಸುಧಾರಣೆ ಪರಿಶೀಲನೆಗಾಗಿ. ರಾಷ್ಟ್ರೀಯ ಯೋಜನಾ ಸಮಿತಿಯ ಅಧ್ಯಕ್ಷರು ಯಾರು? ಆನ್ಸರ್ ಜವಾಹರ್ಲಾಲ್ ನೆಹರು. 1938ರಲ್ಲಿ ಸ್ಥಾಪಿಸಲಾಯಿತು. ಆಗ ವೈಸರಾಯ್ ಆಗಿದ್ದವರು ಮಾರ್ಕ್ವಿಸ್ ಲಿನ್ ಲಿತ್ಗೋ. ಉದ್ದೇಶ ಆರ್ಥಿಕ ಯೋಜನೆ ಸಿದ್ಧತೆ.